ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪೌರ ನೌಕರರು ಹಾಗೂ ಪೌರ ಕಾರ್ಮಿಕರು ಮಂಗಳವಾರದಿಂದ ಆರಂಭಿಸಿರುವ ಮುಷ್ಕರ ಗುರುವಾರ ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಪೌರ ಕಾರ್ಮಿಕರು ಊರಿನ ಸ್ವಚ್ಛತೆಗೆ ಬಾರದೇ ಇರುವುದರಿಂದ ನಗರದ ಮೂಲೆ ಮೂಲೆಗಳಲ್ಲಿ ಹಾಗೂ ಆಯಕಟ್ಟಿನ ಜಾಗದಲ್ಲಿ ಕಸದ ರಾಶಿ ತುಂಬಿಕೊಂಡಿದೆ. ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಟಿ ರಾಧಾಕೃಷ್ಣ ಅವರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮುಷ್ಕರ ನಡೆಸುವವರಿಗೆ ಬೆಂಬಲ ಸೂಚಿಸಿದರು.
ಇವತ್ತಿಗೆ ಮೂರು ದಿನ ಆಯಿತು, ಪೌರ ಸೇವಕ ನೌಕರರ ಒಂದು ಚಳವಳಿ ನಡೀತಾ ಇದೆ. ಅವು ಭಾಳ ಜಿನೇನು ಸಮಸ್ಯೆಗಳು ಇಲ್ಲಿ ತಾರತಮ್ಯ ನಡೀತಾ ಇದೆ. ಬೇರೆ ಬೇರೆ ಸರ್ಕಾರದ ಕಚೇರಿ ನೌಕರರಿಗೂ ಪುರಸಭೆ, ಪಟ್ಟಣ ಪಂಚಾಯತ್ ಮತ್ತು ಈ ಈ ಕೆಲವು ಲೋಕಲ್ ಬಾಡಿ ನೌಕರರಿಗೂ ಇಲ್ಲಿ ವ್ಯತ್ಯಾಸ ಆಗ್ತಾಯಿದೆ, ತಾರತಮ್ಯ ಆಗ್ತಾ ಇದೆ. ಅವ್ರ ಬೇಡಿಕೆ ಒಂದು ಸಮಯೋಚಿತವಾಗಿದೆ. ಬೇರೆ ಸರ್ಕಾರಿ ನೌಕರರಿಗೆ ಏನು ಹೇಗೆ ನೀವು ಟ್ರೀಟ್ ಮಾಡ್ತೀರೋ ಅದೇ ರೀತಿಯಲ್ಲಿ ನಮ್ಮನ್ನು ಕೂಡ ಟ್ರೀಟ್ ಮಾಡಬೇಕು ಅಂತೇಳಿ ಅವರು ಹಪಹಪಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದಾರೆ. ಅದು ಖಂಡಿತ ಆಗಬೇಕು. ಇವತ್ತು ಇವತ್ತು ಮೂರನೇ ದಿನಕ್ಕೆ ಈ ಚಳವಳಿ ನಡೀತಾ ಇದೆ. ಇಷ್ಟೊತ್ತಿಗಾಗಲೇ ರಾಜ್ಯ ಸರ್ಕಾರ ಗಮನ ಕೊಡಬೇಕಾಗಿತ್ತು. ಗಮನ ಕೊಟ್ಟು ಸಾವಧಾನವಾಗಿ ಆಲಿಸಿ ಅವರ ರಾಜ್ಯದಲ್ಲಿ ಅವರ ಮುಖಂಡರನ್ನ ಕರೆಸಿ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕಾಗಿತ್ತು. ದೊಡ್ಡ ಬೇಡಿಕೆಗಳೇನೇ ಇಲ್ಲ, ಎಲ್ಲ ಚಿಕ್ಕ ಚಿಕ್ಕ ಬೇಡಿಕೆಗಳಲ್ಲಿ ಇರೋ ಇರುವಂಥದ್ದು. ಅದರಿಂದ ಕೂಡಲೇ ಅದನ್ನ ಬೇಡಿಕೆಯನ್ನು ಈಡೇರಿಸಬೇಕು. ಈ ಚಳುವಳಿಯನ್ನು ಸಮಾಪ್ತಿ ಮಾಡಿ. ಈಗಾಗಲೇ ನಗರದಲ್ಲಿ ಮೂರ್ನಾಲ್ಕು ದಿವಸದಿಂದ ಗಲೀಜು ಬಿದ್ದು ಬಿದ್ದಿದೆ, ಕಸ ರಾಸ್ತಿ ಬಿದ್ದಿದೆ, ರಸ್ತೆಗಳನ್ನು ಕ್ಲೀನ್ ಮಾಡ್ತಾ ಇಲ್ಲ. ಹಾಗಾಗಿ ಕೂಡಲೇ ಈ ಚಳುವಳಿಯನ್ನು ಮುಗಿಸ್ಲಿಕ್ಕೆ ಈ ರಾಜ್ಯ ಸರ್ಕಾರ ಮುಂದಾಗಬೇಕು, ಅಧಿಕಾರಿಗಳು ಮುಂದಾಗಿ ಈ ಒಂದು ಸಮಾಪ್ತಿಯನ್ನು ಹಾಡಬೇಕಾಗತ್ತಂತೇಳಿ ಸಂದರ್ಭದ ಹೇಳಿ.
ಪೌರ ನೌಕರರ ಸಂಘದ ಅಧ್ಯಕ್ಷ ಅಣ್ಣಯ್ಯ ಅವರು ಮಾತನಾಡಿ, ನಮ್ಮ ಬೇಡಿಕೆ ಈಡೇರಿಸುವ ಸಲುವಾಗಿ ಈ ಹಿಂದೆ ಹಲವು ಬಾರಿ ಸರ್ಕಾರದ ಮುಖ್ಯಮಂತ್ರಿ, ಸಚಿವರುಗಳಿಗೆ ಮನವಿ ಸಲ್ಲಿಸಿದರು ಯಾರೂ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ಈ ಬಾರಿ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸುವವರೆಗೂ ಮುಷ್ಕರ ಮುಂದುವರಿಯಲಿದೆ ಎಂದು ಎಚ್ಚರಿಸಿದರು.
ಬೇಡಿಕೆಗಳು ಈ ಹಿಂದಿನಕ್ಕೆ ಮೂರನೇ ದಿನಕ್ಕೆ ಮೂ ಕಾಲಿಟ್ಟಿದೆ. ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿದ್ದಾವೆ. ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ನಮ್ಮ ಸರ್ಕಾರದ ಮಟ್ಟದಲ್ಲಿ ನಮ್ಮ ನಿನ್ನೆ ನಮ್ಮ ಶಾಸಕರಾದಂಥ ತಮ್ಮಣ್ಣವ್ರು ಬಂದು ನಮ್ಮ ಪೌರಾಡಳಿತ ಸಚಿವರಿಗೆ ಇಲ್ಲಿಂದನೇ ಫೋನ್ ಮಾಡಿ ಫೋನ್ ಕರೆ ಮುಖಾಂತರನೇ ಎಲ್ಲರಿಗೂ ಸಭೆ ಕರೆದಿದ್ದಾರೆ. ಇವತ್ತು ಮಧ್ಯಾಹ್ನ ಮೂರು ಗಂಟೆ ಕರೆದಿದ್ದಾರೆ. ನಮ್ಮ ಶಾಸಕರು ಮೂರು ಗಂಟೆಗೆ ಹೋಗಿದ್ದಾರೆ. ಏನು ಮೂರು ಗಂಟೆ ಮೇಲೆ ತೀರ್ಮಾನ ಆಗುತ್ತೆ. ಇವತ್ತು ಸಂಜೆ ಒಳಗಾದರೆ ಮುಕ್ತಾಯ ಸರ್ಕಾರದಿಂದ ಏನಾದರೂ ಒಳ್ಳೆ ರೀತಿ ಆದರೆ ನಮ್ಮ ನಮ್ಮ ಪರವಾಗಿ ಏನಾದರೂ ಬಂದರೆ ಖಂಡಿತ ಖಂಡಿತ ಮುಕ್ತಾಯ ಕೊಡ್ತೀವಿ.
ಒಳ್ಳೆ ವಿಚಾರ.
ಇಲ್ಲ ಅಂದರೆ ಮುಷ್ಕರ ಮುಂದೆ ಹೋರಾಟ ಮುಂದುವರಿಸ್ತೀವಿ ಅಂತೇಳಿ ಹೇಳ್ತೀವಿ.
ಈ ಸಂದರ್ಭದಲ್ಲಿ ಪೌರ ನೌಕರರು, ವಿವಿಧ ಸಂಘಟನೆ ಮುಖಂಡರು ಭಾಗಿಯಾಗಿದ್ದರು.